ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ 41 ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡು ತುಂಬ ಎಮೋಷನಲ್ ಆಗಿತ್ತು. ಹಾಗೆಯೇ ಪ್ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ನಿಜವಾಗ್ಲೂ ಕೂಡ ನನಗಂತೂ ತುಂಬ ಸಂತೋಷ ಆಯಿತು. ರಕ್ಷಿತಂಗೆ ಆಯಿತಾ ಲೆಟ್ರ್ ಸಿಗಲಿಲ್ಲ ಅಂತ ಒಂದು ಕಡೆ ಬೇಜಾರಾದರೆ, ಆ ಬಿಗ್ ಬಾಸ್ ಮನೆಯಲ್ಲೇ ಆಯಿತಾ ಮುಕ್ಕಾಲು ವಾಸಿ ಆಯಿತಾ ರಕ್ಷಿತನಿಗೆ ಸಿಗಬೇಕು ಅಂತ ಬಯಸಿದ್ರಲ್ಲ ಕಂಟೆಸ್ಟೆಂಟ್ಗಳು, ಅದು ನನಗೆ ತುಂಬ ಖುಷಿ ಆಯಿತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡ್ ಸ್ಟಾರ್ಟಲ್ಲೇ ರಕ್ಷಿತಾ ಮತ್ತು ರಾಶಿಕಾಗೆ ಬಿಗ್ ಬಾಸ್ ಅವರು ಆಯಿತಾ ನಿಮ್ಮ ಫ್ಯಾಮಿಲಿಯಿಂದ ಲೆಟ್ರ್ ಬಂದಿದೆ, ಓಕೆ ಈ ಲೆಟ್ರ್ ಸಿಗಬೇಕು ಅಂತಂದರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ನಿಮಗೆ ಓಟ್ ಹಾಕಬೇಕು ಅಂತ ಹೇಳ್ತಾರೆ. ಅದೊಂದು ಕ್ಷಣ ನನಗೆ ನಿಜವಾಗ್ಲೂ ಕೂಡ ತುಂಬ ಎಮೋಷನ್ನು, ಅದ್ರ ಜೊತೆಗೆ ವ್ಯಕ್ತಿಗಳು ಅಂದರೆ ಹೊರಗಡೆ ಸಮಾಜದಲ್ಲೂ ಕೂಡ ವ್ಯಕ್ತಿಗಳು ಈ ಎಮೋಷನ್ ಆಗಿರೋ ಟೈಮಲ್ಲಿ ನಮ್ಮ ಮೇಲೆ ಆಯಿತಾ ಸೇಡ್ ತೀರಿಸ್ಕೊಂತಾರೆ. ನಾವು ಹುಷಾರಾಗಿರಬೇಕು. ನಾವು ಯಾವಾಗ ಎಮೋಷನಲಿ ಬ್ರೇಕ್ ಡೌನ್ ಆಗಿರ್ತೀವಿ, ಯಾವಾಗ ನಾವು ತುಂಬಾ ಆಯಿತಾ ಅಸಹಾಯಕತೆಯಿಂದ ಇರ್ತೀವಿ, ಆಗ ನಮ್ಮನ್ನು ಆಯಿತಾ ನಮ್ಮ ಬಗ್ಗೆ ಆಯಿತಾ ಕೆಟ್ಟದಾಗಿ ಯೋಚನೆ ಮಾಡೋ ಜನ ಇರ್ಬೋದು, ನಮ್ಮನ್ನು ಹೇಗಾದರೂ ಮುಗಿಸ್ಬೇಕು ಅಂತ ಕಾಯ್ತಾ ಇರುವಂಥ ಜನ ಆ ಟೈಮಲ್ಲಿ ಸೇಡ್ ತೀರಿಸ್ಕೊಳಕ್ಕೆ ಕಾದು ಕುಳಿತಿರ್ತಾರೆ ಆಯಿತಾ. ಅವರು ಹದ್ದಿನ ರೀತಿ ನಮ್ಮ ಮೇಲೆ ಸೇಡ್ ತೀರಿಸ್ಕೊಳಕ್ಕೆ ಕಾದು ಕುಳಿತಿರ್ತಾರೆ. ಹಾಗಾಗಿ ನಾವು ಯಾವಾಗಾದರೂ ಎಮೋಷನಲ್ ಆಗಿ ನಾವು ಬ್ರೇಕ್ ಡೌನ್ ಆದಾಗ ದಯವಿಟ್ಟು ಆಯಿತಾ ಯಾರೂ ಕೂಡ ಇಂಥವರ ಇದಕ್ಕೆ ಉಪ್ಪಾಕಬೇಡಿ, ಹೋಗಿ ಬಿಟ್ಟಾಕಿ ಅಷ್ಟೇ ಆಯಿತಾ. ಅದನ್ನು ರಕ್ಷಿತಾ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲೂ ಕೂಡ ಅವಳ ನೋವನ್ನು, ಅವಳ ಅಸಹಾಯಕತೆಯನ್ನು ಅವಳು ತೋರಿಸ್ಕೊಳ್ಳಿಲ್ಲ. ನಿಜವಾಗ್ಲೂ ಅವಳ ಮನಸ್ಸಲ್ಲಿ ತುಂಬ ಹತ್ತಿರ್ಬೋದು ಆಯಿತಾ, ಮನಸ್ಸಲ್ಲಿ ತುಂಬ ನೋವು ಪಟ್ಟಿರ್ಬೋದು, ಬಟ್ ಅದನ್ನು ಹೊರಗಡೆ ಹಾಕಲಿಲ್ಲ. ಆ ವ್ಯಕ್ತಿತ್ವ ಇದೆಯಲ್ಲ, ಆ ಮೆಚುರಿಟಿ ಇದೆಯಲ್ಲ, ಸೂಪರ್. ಇವತ್ತು ನಿಜವಾಗ್ಲೂ ಕೂಡ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ ರಕ್ಷಿತಾ. ಆ ಮೆಚುರಿಟಿಗೆ ನಮ್ಮ ಪ್ರೇಕ್ಷಕ ಜೈ ಅಂತ ಇದ್ದಾನೆ. ನಿಜವಾಗ್ಲೂ ಶಿ ಸಟಲ್ಡ್ ಆಗಿ ಆ ಎಲ್ಲ ನೋವನ್ನು ನುಂಗ್ಕೊಂಡು ಆಯಿತಾ ಒಂದು ಸೀನ್ ಕ್ರಿಯೇಟ್ ಮಾಡ್ಬೋದಿತ್ತು ಅವಳು ಮನ್ಸು ಮಾಡಿದ್ದಿದ್ರೆ, ಬಟ್ ಅವಳು ಮಾಡಲಿಲ್ಲ. ತುಂಬ ಜೆಂಟಲ್ ಆಗಿ ತುಂಬ ಆಯಿತಾ ಆ ಒಂದು ಮೆಚುರಿಟಿನ ತೋರಿಸಿದ್ಲು ರಕ್ಷಿತಾ. ನನಗೆ ತುಂಬ ಖುಷಿ ಆಯಿತು. ಅಲ್ಲಿ ಸಪೋರ್ಟ್ ಮಾಡಿದಂತಹ ಅಷ್ಟು ಜನ ಅವ್ರು ಹೇಳಿದ್ದು ಒಂದೇ ಮಾತು, ಪಾಪ ರಕ್ಷಿತನಿಗೆ ಈ ಲೆಟ್ರ್ ಬೇಕಿತ್ತು, ಅಭಿಷೇಕು ಆಯಿತಾ ಅವಳಿಗೆ ಏನು ಸಿಗಲ್ಲ ಪಾಪ, ಇದೊಂದು ಸಿಗಬೇಕಿತ್ತು ಅವಳಿಗೆ. ಪ್ರತಿಯೊಬ್ಬರು ಅಭಿಷೇಕು, ಗಿಲ್ಲಿ, ಕಾವ್ಯ, ಸ್ಪಂದನ, ನಮ್ಮ ರಘು ಅವರು ಎಲ್ಲರೂ ಕೂಡ, ಅದು ನನಗೆ ತುಂಬಾ ಖುಷಿಯಾಯಿತು. ಅಶ್ವಿನಿ ಗೌಡ ಅವರು ಇದನ್ನು ಬೇರೆ ರೀತಿಯಾಗಿ ಅವ್ರು ಸೇಡ್ ತೀರಿಸ್ಕೊಳಕ್ಕೆ ನೋಡ್ಬೋದಿತ್ತು, ಇಲ್ಲ ಬೇರೆ ಅವ್ರ ಟೈಮ್ ಬಂದಾಗ ಅವ್ರು ಮಾತನಾಡ್ಬೋದಿತ್ತು. ಅಲ್ಲಿದ್ದಿದ್ದು ರಾಶಿಕಾ ಲೆಟ್ರು. ಅದನ್ನು ನಮ್ಮ ಸೂರಜ್ ಅವರು ಇದೆಲ್ಲ ಇದೇನು ಈ ಕಾಂಟ್ರವರ್ಸಿ ಮುಗಿದ ಮೇಲೆ ಸೂರಜ್ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ಹೊರಗಡೆ ವಾಕ್ ಮಾಡ್ತಾ ರಾಶಿಕಾ ಮತ್ತು ಸೂರಜ್ಜು ವಾಕ್ ಮಾಡ್ತಾ ಸೂರಜ್ಜು ರಾಶಿಕನಿಗೆ ಬುದ್ಧಿ ಹೇಳ್ತಾರೆ, ಇವತ್ತು ನಿನಗೆ ನಿನ್ನ ಒಂದು ಫ್ಯಾಮಿಲಿಯ ಒಂದು ಪತ್ರ ಸಿಗದೇ ಇರೋಕ್ಕೆ ಕಾರಣನೇ ಅಶ್ವಿನಿ ಮೇಡಮ್ ಮತ್ತು ಧ್ರುವತ ಅಲ್ಲಿ ಯಾರು ಕೂತಿದಾರಲ್ಲ ಆ ಗುಂಪೇನೆ ನಿನಗೆ ಸಿಗದಂಗಿರೋಕ್ಕೆ ಕಾರಣ. ಯಾಕೆ ಅಂತಂದರೆ ಇಲ್ಲಿದ್ದಿದ್ದು ನಿನ್ನ ಪತ್ರ, ಆದರೆ ಅಲ್ಲಿ ಆಯ್ತಾ ಅಶ್ವಿನಿ ಅವರು ರಕ್ಷಿತನ ಮೇಲೆ ಸೇಡ್ ತೀರಿಸ್ಕೊಂಡ್ರು. ಅಂದರೆ ನಿನ್ನ ಪತ್ರವನ್ನು, ಅಂದರೆ ನಿನ್ನ ಫ್ಯಾಮಿಲಿ ಅವರು ಬರೆದಿದ್ದಂಥ ಪತ್ರವನ್ನು ಮುಂದೆ ಇಟ್ಕೊಂಡು ಆಯ್ತಾ ರಕ್ಷಿತನ ಮೇಲೆ ಅಶ್ವಿನಿ ಗೌಡ ಅವರು ಆಯ್ತಾ ಸೇಡ್ ತೀರಿಸ್ಕೊಂಡ್ರು. ಇದೆಷ್ಟರ ಮಟ್ಟಿಗೆ ಸರಿ? ಅದನ್ನು ತುಂಬ ಚೆನ್ನಾಗಿ ಸೂರಜ್ ಅವರು ರಾಶಿಕಾಗೆ ಕನ್ವೆ ಮಾಡಿದರು. ಇದು ತಪ್ಪು, ಅಶ್ವಿನಿ ಗೌಡ ಮಾಡಿದ ತಪ್ಪು. ಅಲ್ಲಿರೋದು ರಾಶಿಕನ ಪತ್ರ, ಅಲ್ಲಿ ರಾಶಿಕಾ ಮಾತನಾಡಬೇಕು. ಇಲ್ಲಿ ಬೇರೆಯವರ ಪತ್ರವನ್ನ ಇಟ್ಕೊಂಡು ಆಯ್ತಾ ರಕ್ಷಿತನ ಮೇಲೆ ಸೇಡ್ ತೀರಿಸ್ಕೊಂಡಂತಹ ಧ್ರುವ ಮತ್ತು ಅಶ್ವಿನಿ ಗೌಡಗೆ ಏನು ಹೇಳ್ಬೇಕು? ಇವರಿಗೆ ನಿಜವಾಗ್ಲೂ ಆಯ್ತಾ ಮನುಷ್ಯತ್ವ ಮನಸ್ಸಾಕ್ಷಿ ಅನ್ನೋದೇನಾದರೂ ಇದೆಯಾ? ನಿಜವಾಗ್ಲೂ ನಂಗೆ ತುಂಬಾನೇ ಒಂಥರ ಅಸಹ್ಯ ಹುಟ್ಟಿಸ್ತು ಅಂತಲೇ ಹೇಳ್ಬೋದು. ಓಕೆ, ಇದಾದ ನಂತರ ನೆಕ್ಸ್ಟ್ ಆಯಿತಾ ಒಂದು ಪ್ರೇಮ ಕತೆ, ಒಂದು ಪ್ರೇಮ ಕಾವ್ಯ ಅಂತಲೇ ಹೇಳ್ಬೋದು. ಒಂದು ಫ್ರೆಂಡ್ಶಿಪ್ಪು, ಒಂದು ಬಾಂಡಿಂಗು, ಒಂದು ಹೇಳ್ತಾರಲ್ಲ, ನನಗೆ ಇವ್ರು ಬೇಕು ಗುರು, ಇವ್ರಿಗಾಗಿ ನಾನು ಏನು ಬೇಕಾದರೂ ತ್ಯಾಗ ಮಾಡ್ತೀನಿ ಅಂತೇಳಿ ತ್ಯಾಗ ಮೂರ್ತಿಯಾಗಿ ನಿಂತಹ ನಮ್ಮ ಗಿಲ್ಲಿ ನಟ. ಸೀರಿಯಸ್ ಆಗಿ ಹೇಳ್ತೀನಿ, ಗಿಲ್ಲಿ ನಟ ಒಂದು ಮಾತು ಹೇಳ್ತಾರೆ, ನಾನು ಎಮೋಷನನ್ನು ಹತ್ತೆ ತೋರಿಸ್ಬೇಕಂತೇನಿಲ್ಲ, ಅದು ಒಳಗಡೆ ಅದು ನಾನು ಎಷ್ಟು ಅಳ್ತಿದ್ದೀನಿ ಅಂತ ನಮ್ಗೆ ಗೊತ್ತು. ಅವಾಗ ರಕ್ಷಿತಾ ಚಪ್ಪಾಳೆ ತಟ್ತಾರೆ, ಅಂದರೆ ರಕ್ಷಿತಂಗೆ ಆ ಫೀಲ್ ಗೊತ್ತಾಗುತ್ತೆ, ಅಂದರೆ ಗಿಲ್ಲಿ ಏನು ಫೀಲ್ ಆಗ್ತಿದ್ದಾರೆ ಅನ್ನೋದು ಅದು ರಕ್ಷಿತಗೆ ಗೊತ್ತಾಗುತ್ತೆ. ಅವರ ಒಂದು ಅಂಡರ್ಸ್ಟ್ಯಾಂಡಿಂಗು, ಆ ಕೋಆರ್ಡಿನೇಟು, ಅಂದರೆ ಕಾವ್ಯನ್ಗೆ ಎಷ್ಟು ನಂಬಿಕೆ ಇದೆ ನೋಡಿ ಗಿಲ್ಲಿ ನಟನ ಬಗ್ಗೆ. ಅವನು ತರ್ತಾನೆ, ಅವನು ನನ್ನ ಲೆಟ್ರನ್ನ ತರದೇ ಇರೋಕ್ಕೆ ಚಾನ್ಸೇ ಇಲ್ಲ. ನಾನೆಲ್ಲಾದರೂ ತಗೊಂಡ್ರೆ ಇಬ್ಬರಿಗೂ ಇವೇ ಆಯಿತಾ ಆ ಲೆಟ್ರ್ ಸಿಗಲ್ಲ, ಆಮೇಲೆ ಇಮ್ಯುನಿಟಿ ಕೂಡ ಹೋಗುತ್ತೆ. ತುಂಬ ಚೆನ್ನಾಗಿ ಆಯಿತಾ ಕಾವ್ಯ ಆ ಒಂದು ಡಿಸಿಷನ್ ತಗೊಂಡ್ರು. ಅಂದರೆ ನನಗೆ ನಂಬಿಕೆ ಇದೆ ಗಿಲ್ಲಿ ನಟ ಖಂಡಿತವಾಗ್ಲೂ ನನ್ನ ಲೆಟ್ರ್ ತಂದೇ ತರ್ತಾನೆ, ಅಷ್ಟು ನಂಬಿಕೆ ಇಟ್ಟಿದ್ದಾರೆ ಕಾವ್ಯ ಗಿಲ್ಲಿ ನಟನ ಮೇಲೆ. ನಿಜವಾಗ್ಲೂ ಗಿಲ್ಲಿ ನಟ ಆ ಕಾರ್ಡ್ ತಗೊಂಡು ಆಚೆ ಬಂದಾದ ಮೇಲೆ ಆ ಕಾವ್ಯನ ಕಣ್ಣುಗಳೇ ಹೇಳ್ತಾ ಇತ್ತು. ಯಾರಾದರೂ ಅಬ್ಸರ್ವ್ ಮಾಡಿದರೆ ಕಾವ್ಯನ ಕಣ್ಣನ್ನು ನನಗೆ ಕಮೆಂಟ್ ಮಾಡಿ. ಆ ಕಣ್ಣು ಪೂರ್ತಿ ಗಿಲ್ಲಿ ನಟನ್ನೇ ನೋಡ್ತಾ ಇತ್ತು. ಆ ಥ್ಯಾಂಕ್ಫುಲ್ಲು, ಆ ಗ್ರೇಟ್ಫುಲ್ ಅಲ್ಲದೆ ವಿತ್ ಲವ್ವಲ್ಲಿ ಅಂದರೆ ನಾನು ಇವ್ನು ಏನೋ ತಿಳ್ಕೊಂಡಿದ್ದೆ, ಬರೀ ಕಾಮಿಡಿ ಮಾಡ್ತಾನೆ, ತಮಾಷೆ ಮಾಡ್ತಾನೆ ಅಂತ. ಬಟ್ ಇವನು ನನಗೋಸ್ಕರವಾಗಿ ಆಯಿತಾ ಲೆಟ್ರನ್ನ ತ್ಯಾಗ ಮಾಡೋವಷ್ಟು ದೊಡ್ಡ ಮನಸ್ಸಿದೆ ಇವನಿಗೆ, ನನಗೋಸ್ಕರವಾಗಿ ಏನು ಬೇಕಾದರೂ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಕಾವ್ಯನಿಗೆ ಬಂತು. ಅದನ್ನೇ ಕಂಡ್ರೆ ಹೇಳೋದು ನಿಜವಾದ ಪ್ರೀತಿ ಅಂತ. ಯಾಕೆಂದರೆ ಯಾವಾಗಲೂ ಅಷ್ಟೇ ಪ್ರೀತಿ ಅನ್ನೋದು, ಒಂದು ಬಾಂಡಿಂಗ್ ಅನ್ನೋದು ಅದು ತಾನಾಗೆ ಆಯಿತಾ ಹುಟ್ಟಬೇಕು. ಯಾವಾಗಲೂ ಅಷ್ಟೇ, ಒಬ್ರನ್ನ ನಾನು ನಿಜವಾಗ್ಲೂ ಲವ್ ಮಾಡ್ತೀನಿ, ಒಬ್ರ ಬಗ್ಗೆ ನಂಗೆ ತುಂಬ ರೆಸ್ಪೆಕ್ಟ್ ಇದೆ, ನಾನು ಅವ್ರನ್ನ ಅಡ್ಮೈರ್ ಮಾಡ್ತಿದ್ದೀನಿ ಅಂದಾಗ ಅವರಿಗೋಸ್ಕರ ನಾವು ಏನು ಬೇಕಾದರೂ ತ್ಯಾಗ ಮಾಡೋಕ್ಕೆ ರೆಡಿ ಇರ್ತೀವಿ. ಅದು ಗಿಲ್ಲಿ ನಟನ್ಗೆ ಲೆಟ್ರಲ್ಲ, ಅವ್ರ ಫ್ಯಾಮಿಲಿಯವರೇ ಬರ್ತಾರೆ, ನೀವು ನೋಡ್ತೀರಾ ಗಿಲ್ಲಿ ಅಂದರು ಪರವಾಗಿಲ್ಲ ಕಾವ್ಯ ನೋಡಿ ಅಂದಿರೋ. ಇದನ್ನೇ ನಾನು ಹೇಳೋದು, ಇದು ನಿಜವಾದ ಲವ್ ಮತ್ತು ಒಂದು ಬಾಂಡಿಂಗ್. ಅಂದರೆ ಒಬ್ಬ ವ್ಯಕ್ತಿ ನಮಗೆ ತುಂಬ ಇಷ್ಟ ಆಗಿದ್ದಾರೆ, ನಾವು ತುಂಬ ಅವ್ರನ್ನ ಅಡ್ಮೈರ್ ಮಾಡ್ತಿದ್ದೀವಿ ಅಂದಾಗ ಅವರಿಗೋಸ್ಕರವಾಗಿ ನಾವು ಏನು ಬೇಕಾದರೂ ತ್ಯಾಗ ಮಾಡೋಕ್ಕೆ ರೆಡಿ ಇರ್ತೀವಿ. ನಿಜವಾಗ್ಲೂ ಕಾವ್ಯ ಮತ್ತು ಗಿಲ್ಲಿ ನಟ ಇವರಿಬ್ಬರ ಒಂದು ಪ್ರೀತಿ ಏನಿದೆ ಫಿದಾ. ನಾನಂತೂ ಫಿದಾ ಅದೇ ರೀ, ನಾನೊಬ್ಬಳೇ ಅಲ್ಲ, ಇಡೀ ಆಯ್ತಾ ಕರ್ನಾಟಕ ಜನತೆ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ರೆಸ್ಪೆಕ್ಟ್ ಇದೆಯಲ್ಲ ಈಚ್ ಅದರ್, ಆಯಿತಾ, ಆ ಬಾಂಡಿಂಗ್ ಮರ್ಯಾದೆ ಕೊಡ್ತಾರಲ್ಲ ಅವರಿಬ್ಬರು, ಒಬ್ರ ಬಗ್ಗೆ ಒಬ್ರು ಅಷ್ಟು ತಿಳ್ಕೊಂಡಿದಾರಲ್ಲ. ಅಂದರೆ ಗಿಲ್ಲಿ ನಟ ನನಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಆಯಿತಾ ಕಾವಿನಲ್ಲಿ ಇದೆಯಲ್ಲ, ಗ್ರೇಟ್ ಕಣ್ರಿ. ಅದನ್ನು ಗಿಲ್ಲಿ ನಟ ಹೇಳ್ತಾರೆ ಆಯಿತಾ. ಅವಳು ನನ್ನ ಮೇಲೆ, ಕಾವ್ಯ ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನಾನು ಉಳಿಸ್ಕೊಳೋದು ಇಂಪಾರ್ಟೆಂಟ್ ಅಂತಾರೆ. ಇದಲ್ವೇನ್ರಿ ಫ್ರೆಂಡ್ಶಿಪ್ಪು, ಇದಲ್ವಾ ಪ್ರೀತಿ? ನಂಗೆ ತುಂಬಾ ಇಷ್ಟ ಆಯಿತು. I am really, ನಾನಂತೂ ಹ್ಯಾಪಿಯಾಗಿ ಫೀಲ್ ಆದೆ. ಓಕೆ, ಇದಾದ ನಂತರ ಕಣ್ಣೀರ ಧಾರೆ ಹರಿಸೋಕ್ಕೆ ರೆಡಿಯಾದಂತಹ ಅಶ್ವಿನಿ ಗೌಡ ಮತ್ತು ಜಾನ್ವಿ ಆಯಿತಾ. ಜಾನ್ವಿ ಅವರು ಹೇಳ್ತಾರೆ, ಜಾನ್ವಿ ಅವರು ಅಶ್ವಿನಿ ಗೌಡನ್ಗೆ ಹೇಳ್ತಾರೆ, ನನಗೆ ನೀವು ಪತ್ರ ಬಿಟ್ಕೊಡ್ಬೇಕಂತೇನಿಲ್ಲ, ಓಕೆ ನೀವು ತಗೊಳ್ಳಿ ಪತ್ರನ, ಇಮ್ಯುನಿಟಿನೂ ನೀವೇ ತಗೊಳ್ಳಿ ಅಂತ ಹೇಳಿ ಅಂತ ಹೇಳ್ತಾರೆ ಜಾನ್ವಿ ಅವರು. ಆದರೆ ಅಶ್ವಿನಿ ಗೌಡ ಅಲ್ಲಿ ಜಾನ್ವಿಗೆ ಬಿಟ್ಕೊಡ್ತಾರೆ. ನಾನು ಅಶ್ವಿನಿ ಗೌಡ ಅಳ್ತಾ ಇದ್ದಾಗ ಅಶ್ವಿನಿ ಗೌಡ ಜಾನ್ವಿಗೋಸ್ಕರವಾಗಿ ತ್ಯಾಗ ಮಾಡಿದರು, ಇದೆಲ್ಲ ನಾನು ಏನು ಅಷ್ಟು ದೊಡ್ಡದಾಗಿ ತಗೊಳಲ್ಲ. ಯಾಕೆಂತಂದರೆ ನನಗೂ ಗೊತ್ತಿದೆ ಪ್ರೀತಿ ಬಗ್ಗೆ, ರಕ್ಷಿತಾ ಬಿಟ್ಟು ಬೇರೆ ಯಾರಿದ್ದಿದ್ರು ಕೂಡ ನಾನು ಬಿಟ್ಕೊಡ್ತಿದ್ದೆ ಅಂತ ಅಂದ್ರಲ್ಲ. ಹಾಗಾದರೆ ರಕ್ಷಿತನ ಮೇಲೆ ಅಷ್ಟು ಜಿದ್ದು ತೀರಿಸ್ಕೊಳ್ಳೋಂಥದ್ದು ಏನಿದೆ, ಅಷ್ಟು ಕೋಪ, ಅಷ್ಟು ಸೇಡ್ ತೀರಿಸ್ಕೊಳ್ಳೇಬೇಕು ಅನ್ನೋದು ಏನಿದೆ ಅಶ್ವಿನಿ ಗೌಡಗೆ? ಅಶ್ವಿನಿ ಗೌಡ ಈ ಮಾತು ಹೇಳ್ತಾರೆ, ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ರಕ್ಷಿತಾ ಬಿಟ್ಟು ಆ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ನಾನು ಬಿಟ್ಕೊಡ್ತಾ ಇದ್ದೆ ಅಂತ. ಇಲ್ಲೇ ಗೊತ್ತಾಗ್ತಾ ಇದೆಯಲ್ವಾ? ಹಾಗಾದರೆ ಅಶ್ವಿನಿ ಗೌಡ ದ್ವೇಷವನ್ನು ಸಾಧಿಸ್ತಿದ್ದಾರೆ ರಕ್ಷಿತನ ಮೇಲೆ. ಅಂದರೆ ಒಳ್ಳೆ ಟೈಮಿಗೋಸ್ಕರ ಕಾಯ್ತಿದ್ದಾರೆ, ಒಳ್ಳೆ ಟೈಮ್ ಸಿಕ್ಕಿದ್ರೆ ನಿಜವಾಗ್ಲೂ ರಕ್ಷಿತನ ಮೇಲೆ ಎಷ್ಟೆಲ್ಲ ಸೇಡ್ ತೀರಿಸ್ಕೋಬೋದು ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ ನಮಗೆ. ಓಕೆ, ಆವಾಗ ಅಶ್ವಿನಿ ಗೌಡ ಹೇಳ್ತಾರೆ, ಇಲ್ಲ ನಾನು ಜಾನ್ವಿ ಅವರಿಗೆ ಲೆಟ್ರ್ ಸಿಗಲಿ ಅವ್ರ ಮಗನಿಂದ ಅಂತ ಹೇಳಿ ಅವಾಗ ಜಾನ್ವಿ ಅವರಿಗೆ ಲೆಟ್ರ್ ಸಿಗುತ್ತೆ, ಅದಲ್ಲಿಗೆ ಕ್ಲೋಸ್ ಆಗುತ್ತೆ. ಅದಾದ ನಂತರ ಈ ವಾರದ ಕ್ಯಾಪ್ಟನ್ ಯಾರು? ಈ ವಾರದ ಕ್ಯಾಪ್ಟನ್ ಇದರಲ್ಲಿ ಏನು ಸೇವ್ ಆಗಿದ್ರಲ್ವ, ಯಾರ್ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ರಿಷಾ ಗೌಡ, ಅದೇ ರೀತಿ ಅಭಿಷೇಕ್, ಮಾಳು, ನಮ್ಮ ಕಾವ್ಯ, ರಘು, ಆಯಿತಾ, ಇಷ್ಟು ಜನ ಪ್ರೇಕ್ಷಕರ ಮುಂದೆ ಬರ್ತಾರೆ. ಪ್ರೇಕ್ಷಕರ ಮುಂದೆ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಆಡಿಯನ್ಸ್ ಬಂದಿರ್ತಾರೆ. ಆಡಿಯನ್ಸ್ ಮುಂದೆ ಬಂದು ನಾವು ಯಾಕೆ ಈ ವಾರದ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಹೇಳ್ತಾರೆ.
ನಾವು ಯಾಕೆ ಈ ವಾರದ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಹೇಳ್ತಾರೆ. ಈ ವಾರದ ಕ್ಯಾಪ್ಟನ್ ಆಗಬೇಕು ಮತ್ತು ಯಾಕೆ ಆಗಬೇಕು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ನಮ್ಮ ಮಾಳು ಅವರು ಅಂತೂ ನಾ ಡ್ರೈವರ ಅಂತ ಹಾಡೆಲ್ಲ ಹೇಳ್ತಾರೆ, ಕೆಲವೊಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. Malu, you are so cute. ನನಗೆ ಮಾಳು ಮಾತನಾಡ್ತಿದ್ರೆ, ಆ ಖುಷಿ ಪಡ್ತಿದ್ರೆ ನಂಗೆ ಭಾರಿ ಇಷ್ಟ ಆಯ್ತು. ಮಾಳು, ನೀನು ಸೂಪರ್, ನೀನು ಇರಬೇಕು ಬಿಗ್ ಬಾಸ್ ಮನೇಲಿ, ಆಯಿತಾ? ನೀನು ಆಯಿತಾ ಉತ್ತರ ಕನ್ನಡದ ಹುಲಿ, ಬಿಗ್ ಬಾಸ್ ಮನೇಲಿ ಎಂಡ್ ತನಕ ಬರ್ಬೇಕು ನೀನು. ಮಾಳು ಇಲ್ಲ ಅಲ್ಲಿ ಪ್ರೇಕ್ಷಕರ ಎದುರುಗಡೆ ನಾನು ಯಾಕೆ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನ ತುಂಬ ಕ್ಯೂಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದೇ ರೀತಿ ರಿಷಾಗೌಡ ಕೂಡ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದೇ ರೀತಿ ಕಾವ್ಯ ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ನಾನು ಯಾಕೆ ಆಗಬೇಕು ಈ ವಾರದ ಕ್ಯಾಪ್ಟನ್ನು ಅನ್ನೋದನ್ನು. ಅದೇ ರೀತಿ ರಘು ಅವರು, ಆಯಿತಾ, ಅಭಿಷೇಕ್ ಅವರು, ಎಲ್ಲ, ಆಮೇಲೆ ಜಾನ್ವಿ ಅವರು, ಎಲ್ಲರೂ ಕೂಡ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇವತ್ತು ಗೊತ್ತಾಗುತ್ತೆ ನಮಗೆ ಯಾರು ಈ ವಾರದ ಕ್ಯಾಪ್ಟನ್ನು ಅನ್ನೋದು. ಅದಲ್ಲದೆ ಆಯಿತಾ, ನನಗೆ ಒಂದು ಅನಿಸಿದ್ದೇನು ಗೊತ್ತಾ, ಇವತ್ತಿನ ಎಪಿಸೋಡ್ ನೋಡಿದಾಗ ಇಲ್ಲಿ ಊರು ಅಂತಂದರೆ ಒಳ್ಳೆಯವರು ಕೆಟ್ಟವರು ಎಲ್ಲದೂ ಇರುತ್ತೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ವ್ಯಕ್ತಿತ್ವ ಇರೋ ಜನನೂ ಇದ್ದಾರೆ, ಕೆಟ್ಟ ವ್ಯಕ್ತಿತ್ವ ಇರೋಂಥ ಜನನೂ ಇದ್ದಾರೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಖಂಡಿತವಾಗ್ಲೂ ಈಗ ಒಬ್ಬೊಬ್ಬರ ಮುಖ, ಒಬ್ಬೊಬ್ಬರು ಒಬ್ಬ ಬಂಡವಾಳ ಅದು ಓಪನ್ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ ನಮಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದು ನಮಗೆ ನಮ್ಗೆ ಗೊತ್ತಾಗ್ತಾ ಇದೆ, ನಮಗೊಂದು ಲೆಕ್ಕಕ್ಕೆ ಸಿಗ್ತಾ ಇದೆ. ನಿನ್ನ ಮುಂದೆ ಇನ್ನೂ ಚೆನ್ನಾಗಾಗುತ್ತೆ. ಈ ಎಪಿಸೋಡು ಖಂಡಿತವಾಗ್ಲೂ ಎಲ್ಲರ ಮನಸ್ಸಿಗೆ ಹತ್ರ ಆಗಿರುತ್ತೆ. ಯಾಕೆಂತಂದರೆ ನೋವು, ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಪ್ರೀತಿ, ಅದ್ರ ಜೊತೆಗೆ ಒಬ್ಬ ಮನುಷ್ಯ ಆಯಿತಾ ಮಾನಸಿಕವಾಗಿ ಕುಗ್ಗಿದಾಗ, ಎಮೋಷನಲಿ ಬ್ರೇಕ್ ಡೌನ್ ಆದಾಗ ನಮ್ಮ ಸುತ್ತ ಇರೋರೆ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಕಾಯ್ತಾ ಇರ್ತಾರೆ ಅನ್ನೋದು ಈ ಎಪಿಸೋಡಲ್ಲಿ ನನಗೆ ಗೊತ್ತಾಯಿತು. ಈ 41ನೇ ಎಪಿಸೋಡಿನ ಆಯಿತಾ ರಿವ್ಯೂ ಇದ್ದು. ನನ್ನ ಎಪಿಸೋಡ್ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.